ನಮಸ್ಕಾರ ಸ್ನೇಹಿತರೆ, Vedamakarandಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 2024-25 ಶ್ರೀ ಕ್ರೋಧಿನಾಮ ಸಂವತ್ಸರದ ಧನುಸ್ಸು ರಾಶಿಯ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ವರ್ಷ ಯುಗಾದಿಯಿಂದ ಮುಂದಿನ ವರ್ಷ ಯುಗಾದಿಯವರೆಗೆ ಧನುಸ್ಸು ರಾಶಿಯ ವರ್ಷ ಫಲಗಳನ್ನು ಪಂಚಾಂಗದಲ್ಲಿ ಯಾವ ರೀತಿಯಾಗಿ ವಿವರಿಸಿದ್ದಾರೆ ಅಂತ ನೋಡೋಣ ಬನ್ನಿ. ಈ ವರ್ಷ ಧನುಸ್ಸು ರಾಶಿಯವರಿಗೆ ವರ್ಷದ ಆದಿಯಲ್ಲಿ ಗುರು ಶುಭ ಸ್ಥಾನದಲ್ಲೂ ಅನಂತರ ಅಶುಭದಾಯಕನಾಗಿರೋದ್ರಿಂದ ಮತ್ತೆ ಶನಿ ವರ್ಷ ಪೂರ್ತಿ ಶುಭ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಶುಭ ಅಶುಭಗಳ ಮಿಶ್ರ ಫಲಗಳು ಕಂಡುಬರುತ್ತೆ. ಕುಟುಂಬ ವರ್ಗದಲ್ಲಿ ಆರೋಗ್ಯ ಸುಧಾರಣೆ, ಬಂಧು ಮಿತ್ರರಿಂದ ಸಹಾಯ, ಮಂಗಳ ಕಾರ್ಯಗಳು ನಡೆಯುವಿಕೆ, ಪುಣ್ಯಕ್ಷೇತ್ರಗಳ ದರ್ಶನ ಲಾಭ, ನೂತನ ವಾಹನ, ವಸ್ತ್ರಾಭರಣ ಲಾಭ, ಧರ್ಮ ಕಾರ್ಯಾಸಕ್ತಿ, ಸ್ಥಿರಾಸ್ತಿ ಪ್ರಾಪ್ತಿ, ಭೂಮಿಯಿಂದ ಧನಲಾಭ, ವ್ಯಾಪಾರ, ಉದ್ಯೋಗಗಳಲ್ಲಿ ಅಭಿವೃದ್ಧಿ ಮೊದಲಾದ ಶುಭ ಫಲಗಳೇ ಹೆಚ್ಚಾಗಿ ಕಂಡುಬಂದರೂ ಸಹ ಕಾರ್ಯ ಸಾಧನೆಗಾಗಿ ಅಧಿಕ ಶ್ರಮ, ಕೌಟುಂಬಿಕ ಜೀವನದಲ್ಲಿ ವಿರಸ, ಮಕ್ಕಳೊಡನೆ ಮನಸ್ತಾಪ, ದುಷ್ಟ ಜನರ ಸಹವಾಸದಿಂದ ಅವಮಾನ, ಬಂಧು ಮಿತ್ರರಿಂದ ದ್ರೋಹ, ಮನಸ್ಸಿಗೆ ಚಿಂತೆ, ಯೋಚಿಸದೆ ಮಾಡಿದ ಕೆಲಸ ಕಾರ್ಯಗಳಿಂದ ಪಶ್ಚಾತ್ತಾಪ ಪಡುವಿಕೆ ಮೊದಲಾದ ಫಲಗಳು ಸಹ ಕಂಡುಬರುತ್ತೆ. ಈ ವರ್ಷ ಧನುಸ್ಸು ರಾಶಿಯವರಿಗೆ ಆದಾಯ 11 ಇದ್ರೆ ವ್ಯಯ 5 ಇರುತ್ತೆ. ಇದು ಶ್ರೀ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಪಂಚಾಂಗದ ಧನುಸ್ಸು ರಾಶಿಯವರ rashiphala ಆಗಿರುತ್ತೆ. ಮುಂದಿನ ರಾಶಿಯ ರಾಶಿ ಭವಿಷ್ಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.